Hi friends, welcome to Tushar Aradhya YouTube channel. ಏನಪ್ಪ ಇವರು ಇವತ್ತು ಯಾವ ರೆಸಿಪಿನೂ ತೋರಿಸ್ದೆ, ತೊಟ್ಟಿನಲ್ಲಿ ಮಳೆ ಬೀಳ್ತಿರೋ ಮಳೆ ನೀರನ್ನ ತೋರಿಸ್ತಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಖಂಡಿತ ಇಲ್ಲ. ಆಲ್ರೆಡಿ ಟೈಟಲ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಹೊರಗಡೆ ತುಂಬ ಮಳೆ ಬರ್ತಿದೆ. ಆ ಮಳೆ ಜೊತೆ ಒಂದು ಕಪ್ ಕಾಫಿ ಜೊತೆಗೆ ಈ ತಗಣಿಕಾಳು ವಡೆ ಇಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಇವತ್ತು ನಾನು ನಿಮಗೆ ತಗಣಿಕಾಳು ಅಥವಾ ಅಲಸಂದಿ ಕಾಳು ವಡೆನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಅರ್ಧ kgಯಷ್ಟು ತಗಣಿಕಾಳನ್ನು 3 ಗಂಟೆ ನೆನೆಲಿಕ್ಕಿಟ್ಟಿದ್ದೆ. ಈಗ ಅದನ್ನು ನೀರನ್ನು ಸೋರ್ಲಿಕ್ಕಿಟ್ಟಿದ್ದೀನಿ. ಕೆಂಪು ತಗಣಿಕಾಳನ್ನು ನಾನು ತೊಗೊಂಡಿದ್ದೀನಿ. ನಂತರ ಖಾರಕ್ಕೆ ಅಂತ ಹೇಳಿ 3 ದೊಡ್ಡ ಗಾತ್ರದ ಈರುಳ್ಳಿ, 3 ಹಸಿಮೆಣಸಿನ್ಕಾಯಿ, 2 ಒಣಮೆಣಸಿನ್ಕಾಯಿ, 2 ಸ್ಪೂನ್ ಜೀರಿಗೆ, 2 ಗೆಡ್ಡೆ ಬೆಳ್ಳುಳ್ಳಿ, 2-3 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟನ್ನು ಕೂಡ ನಾವು ರುಬ್ಕೊಂಡು ಖಾರ ಮಾಡ್ಕೊಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬೇಕಂತ ಹೇಳಿ ಒಳಕಲ್ಗೆ ಹಾಕ್ಕೊಂಡು ನಾನು ಇದನ್ನು ರುಬ್ಕೊತಾ ಇದ್ದೀನಿ. ನೀರೇನು ಸೇರಿಸೋದು ಬೇಡ, ಈರುಳ್ಳಿಲೇ ನೀರಿನ ಅಂಶ ಇರುತ್ತೆ. ತುಂಬ ನೈಸಾಗೇನು ರುಬ್ಕೊಂಬಿಡಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಏನಂತಂದರೆ ಇವತ್ತು ಸ್ವಲ್ಪ ಹೊರಗಡೆ ತುಂಬ ಜಾಸ್ತಿ ಮಳೆ ಇತ್ತು. ನನ್ನ ಮಗ ಏನಾದ್ರು ತಿಂಡಿ ಬೇಕಂತ ಕೇಳ್ತಿದ್ದ. ಸೊ ಯಾಕೆ ವಡೆ ಮಾಡಿದ್ರೆ ಎಲ್ಲರೂ ತಿನ್ಬೋದಲ್ಲ ಅಂತ ಹೇಳಿ ಈ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಅದರಲ್ಲೂ ಒಳಕಲ್ಲಲ್ಲಿ ರುಬ್ಬಿ ಮಾಡಿರೋದಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಒಂದೆರಡು ಮೂರು ಸಲ ಅದನ್ನು ಎತ್ಕೊಂಡು ರುಬ್ಬಿದ್ದಾಯಿತು. ಈ ಥರ ತರಿ ತರಿಯಾಗಿ ರುಬ್ಬಿದೆ. ಇನ್ನು ಮೆಣಸಿನ್ಕಾಯಿ ಕಂಪ್ಲೀಟಾಗಿ ರುಬ್ಬಿಲ್ಲ, ತೊಂದರೆ ಇಲ್ಲ, ತುಂಬ ನೈಸಾಗಿ ಆಗಬೇಕು ಅಂತ ಏನಿಲ್ಲ. ಸೊ ಇವಾಗ ನಾನು ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಇನ್ನೊಂದು 10 ರೌಂಡು ಪುನಃ ನಾನು ರುಬ್ಕೊತೀನಿ. ಸೊ ಆ ಖಾರನ ಹಾಗೆ ಕಲ್ಲಲ್ಲೇ ಒಳಕಲ್ಲಲ್ಲೇ ಬಿಟ್ಟು ಆ ರುಬ್ಬಿದಂಥ ಖಾರಕ್ಕೆ ನಾನು ಅರ್ಧ kgಯಷ್ಟು ನೀರನ್ನು ಸೋರಿಸಿರುವಂಥ ತಗಣಿಕಾಳನ್ನು ನಾನು ಸೇರಿಸ್ಕೊಂಡು ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ರುಬ್ಕೊಬೇಕು. ಒಂದು 95 ಭಾಗ ರುಬ್ಕೊಂಡ್ರೆ ಸಾಕು. ಮತ್ತು ಒಂದು ಇಡಿಯಷ್ಟು ತಗಣಿಕಾಳನ್ನ ಸೆಪ್ರೇಟಾಗಿ ಎತ್ತಿಟ್ಕೊಳ್ಳಿ. ವಡೆ ತಟ್ಟಬೇಕಾದ್ರೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಏನಂತಂದರೆ ತಗಣಿಕಾಳು ಅಂದರೆ ಯಾರಿಗೂ ಗೊತ್ತೇ ಆಗಲ್ಲ, ಎಲ್ಲ ಅಲಸಂದಿ ಕಾಳು ಅಂತ ಹೇಳ್ತಾರೆ. ಬಟ್ ಇವತ್ತಿಗೂ ಕೂಡ ಊರುಗಳ ಕಡೆ, ಹಳ್ಳಿ ಕಡೆ ಅದನ್ನು ತಗಣಿಕಾಳು ಅಂತಲೇ ಜಾಸ್ತಿ ಕರೆಯೋದು. ಸೊ ನೋಡಿ, ಆಲ್ಮೋಸ್ಟ್ ಆಗಿದೆ ಇದು. ಸೊ ಒಳಕಲ್ಲು ಎಷ್ಟು ಜನದ ಮನೇಲಿದೆ, ಎಷ್ಟು ಜನ ನೀವು ಒಳಕಲ್ಲನ್ನ ಯೂಸ್ ಮಾಡ್ತಿದ್ದೀರಾ ನಂಗೆ ಗೊತ್ತಿಲ್ಲ. ನಾವಂತೂ ಅವಾಗವಾಗ ಇದನ್ನು ಯೂಸ್ ಮಾಡ್ತಾನೆ ಇರ್ತೀವಿ. ನೋಡಿ ಆಗಿದೆ. ಇದನ್ನು ನಾನು ಸೆಪ್ರೇಟ್ ಒಂದು ಪಾತ್ರೆಗೆ ಹಾಕೊಂಡಿದ್ದಾಯಿತು. ನಂತರ ಎತ್ತಿಟ್ಕೊಂಡಿದ್ದಂತಹ ತಗಣಿಕಾಳನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಉಪ್ಪನ್ನು ನಾವು ಸ್ಟಾರ್ಟಿಂಗಲ್ಲಿ ಖಾರ ರುಬ್ಬಬೇಕಾದ್ರೆ ಹಾಕಿದ್ದೀವಿ. ಇವಾಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಉಪ್ಪೇನಾದ್ರು ಕಡಿಮೆ ಇತ್ತು ಅಂತಂದರೆ ಪುಡಿ ಉಪ್ಪನ್ನು ಬೇಕಿದ್ರೆ ನೀವು ಸೇರಿಸ್ಕೊಬೋದು. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇನ್ನೊಂದು ಕಡೆ ಎಣ್ಣೆನ ಕಾಯ್ಲಿಕ್ಕಿಟ್ಟಿದ್ದೆ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಕ್ಷಣ ಬೇಕಾದರೂ ಮಾಡ್ಕೊಬೋದು, ಇಲ್ಲ ಒಂದು ಸ್ವಲ್ಪ ಟೈಮ್ ಬಿಟ್ಟು ಕೂಡ ಮಾಡ್ಕೊಬೋದು. ನೋಡಿ, ಸಣ್ಣ ಸಣ್ಣ ನಿಂಬೆ ಗಾತ್ರದ ಉಂಡೆಯಾಗಿ ಮಾಡ್ಕೊಂಡಿದ್ದೆ. ಅದನ್ನು ಕೈಯನ್ನು ಸಹಾಯದಿಂದನೇ ನಾನು ತಟ್ಟಿ ಎಣ್ಣೆ ಕಾದ ನಂತರ ನಾನೇನು ಮಾಡ್ತೀನಿ, ಒಂದೊಂದಾಗಿ ಎಣ್ಣೆಗೆ ಹಾಕ್ತಾ ಬರ್ತೀನಿ ಜೋಪಾನ. ಏಕೆಂದರೆ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಅದು ಎಣ್ಣೆ ಸಿಡಿಯುತ್ತೆ, ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಸಿಡಿಯುತ್ತೆ. ಜೋಪಾನವಾಗಿ ಹಾಕ್ಕೊಳ್ಳಿ. ಎಣ್ಣೆ ಕಾದಿದೆ. ಏನಂತಂದರೆ ನಾನಿಲ್ಲಿ ಈ ವಡೆನ ತಟ್ಟಲಿಕ್ಕೆ ಯಾವುದೇ ಎಲೆನ ತಗೊಂಡಿಲ್ಲ ಅಥವಾ ಯಾವುದೇ ಕವರ್ನ ತಗೊಂಡಿಲ್ಲ, ಕೈಯಲ್ಲೇ ತಟ್ಕೊತಾ ಇದ್ದೀನಿ. ನೀರಿಗೆ ಹಚ್ಕೊಂಡು, ತಣ್ಣೀರಿಗೆ ಹಚ್ಕೊಂಡು ಕೈಯಲ್ಲೇ ನಾನು ತಟ್ಟಿ ಬಿಡ್ತಾಯಿದ್ದೀನಿ. ಸೊ ಏನಂತಂದರೆ ನನ್ನ ಮಗ ತುಂಬ ಇಷ್ಟಪಡ್ತಾನೆ ವಡೆ, ಬೋಂಡ ಎಲ್ಲ. ಅದರಲ್ಲೂ ಸ್ವಲ್ಪ ಖಾರ ಕಮ್ಮಿ ಆಗಿರಬೇಕು. ಇವಾಗ ಸ್ವಲ್ಪ ಖಾರ ನಾರ್ಮಲಾಗಿ ಮೀಡಿಯಮ್ಗೆ ಹಾಕಿದ್ದೀನಿ. ನೋಡಿ ಕಾದಿದೆ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನಾನು ಯಾವ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ, ಹೇಳ್ತೀನಿ. ನೋಡಿ ಸ್ಟಾರ್ಟಿಂಗ್ ಹಾಕಿರೋದೆಲ್ಲ ಸ್ವಲ್ಪ ಆಲ್ರೆಡಿ ಬ್ರೌನ್ ಕಲರ್ ಬಂದಿದೆ. ಅದು ನಿಮ್ಗೆ ಗೊತ್ತಾಗುತ್ತೆ. ಒಂದು 2-3 ನಿಮಿಷ ಆದ ತಕ್ಷಣ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ರೆ ಒಂದು 2-3 ನಿಮಿಷ ಸಾಕಾಗುತ್ತೆ ನಿಮಗೆ. ಸೊ ಎರಡು ಕಡೆ ಬೇಯಿಸ್ಕೊಳ್ಳಿ. ಅದು ಒಂದು ಕಡೆ ಬೆಂದು ಇನ್ನೊಂದು ಕಡೆ ಬೆಂದಿಲ್ಲ ಅಂದರೂ ಕೂಡ ಚೆನ್ನಾಗಿರಲ್ಲ. ಸ್ಟಾರ್ಟಿಂಗಲ್ಲಿ ಹಾಕಿರೋದೆಲ್ಲ ಆಲ್ಮೋಸ್ಟ್ ಮಧ್ಯ ಒಂದು 3 ಚೆನ್ನಾಗಿ ಬೆಂದಿದೆ. ಇವೆಲ್ಲ ಲಾಸ್ಟಲ್ಲಿ ಹಾಕಿರೋದು ನೋಡಿದ್ರಲ್ಲ. ಸೊ ಏನಂತಂದರೆ ನಾನು ಗ್ಯಾಸ್ ಮೀಡಿಯಮ್ ಫ್ಲೇಮ್ ಹೈ ಫ್ಲೇಮ ಅಂತ. ಸೊ ಇದು ಆ್ಯಕ್ಚುಲಿ ನಾನು ಅಡುಗೆ ಒಲೆಯಲ್ಲಿ ಮಾಡ್ತಿರೋದು. ಅಡುಗೆ ಒಲೆಯಲ್ಲಿ ಒಳಕಲ್ಲಲ್ಲಿ ರುಬ್ಬಿರುವಂಥ ಹಿಟ್ಟಲ್ಲಿ ನಾನಿವತ್ತು ವಡೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಗಿದೆ. ಸೊ ಇದನ್ನು ಜಾಲರಿ ಸಹಾಯದಿಂದ ತಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಸೊ ಎಷ್ಟು ಚೆನ್ನಾಗಿದೆ ಅಂತಂದರೆ ರುಚಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನೋಡಿ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ತುಂಬ ಬಿಸಿ ಬಿಸಿ ಇತ್ತು, ಆದರೂ ತೋರಿಸ್ತಾ ಇದ್ದೀನಿ. ಒಳಗಡೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನನ್ನ ಮಗಂಗೆ ಕೊಡ್ತೀನಿ, ಅವ್ನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ನೋಡೋಣ.
ಅಲ್ಲೇ ಬರ್ತೈತೆ ಅಮ್ಮ. ಬಿಸಿ ಬಿಸಿ ಏನಾದ್ರು ತಿನ್ನಕ್ಕೊಡಿ.
ಏನು ಬೇಕಪ್ಪ?
ಬಿಸಿ ಬಿಸಿ ಏನಾದ್ರು ತಿನ್ನಕ್ಕೊಡಿ.
ಏನಾದ್ರು ಬಿಸಿ ಬಿಸಿ ತಿನ್ನಕ್ಕೆ ಕೊಡಬೇಕಾ ನಿನಗೆ ಅಂತ? ನಾನು ಆ್ಯಕ್ಚುಲಿ ನೋಡಿಲ್ಲಿ
ಮಮ್ಮಿ ತೇನಮ್ಮ.
ಏನದು?
ಒಂದು
ಬೋಂಡ ಅಲ್ಲವಾ, ವಡೆ.
ಒರೆಯಮ್ಮ.
ತಿನ್ನು. ಹೇಗಿದೆ ಅಂತ ಹೇಳ್ಬೇಕು ತಿನ್ಬಿಟ್ಟು. ಹೇಗಿದೆ?
ಸೂಪರ್ ಆಗಿದೆ. ಸೂಪರ್ ಆಗಿದೆ ಅಮ್ಮ.
ಇಲ್ಲಿ ನೋಡು, ಆಮೇಲೆ ತಿನ್ನುವಂತೆ ನಾನು ನೋಡು.
ಸೂಪರ್ ಆಗಿದೆ ಅಮ್ಮ.
ಸೂಪರಾಗಿದೆಯಾ?
ಹ್ಞೂ.
ಇಷ್ಟ ಆಯ್ತಾ? ಎಷ್ಟು ತಿಂತೀರಾ?
ಅಮ್ಮ.
5.
ಓಕೆ ಅಮ್ಮ. I love you ಅಮ್ಮ.
ಏನಪ್ಪ?
I love you ಅಮ್ಮ.
Love you too papa.
ಹ್ಞೂ.
ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿಯಾದಂತಹ ತಗ್ನಿಕಾಳು ಅಥವಾ ಅಲಸಂದಿ ಕಾಳಿನ ವಡೆ ಪಟ ಪಟ್ ಅಂತ ರೆಡಿ ಆಯಿತು. ಅಷ್ಟೇ ಬೇಗ ಕೂಡ ಖಾಲಿ ಆಯಿತು. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. Thank you.